ಮಹಾಯುದ್ಧ ನ್ಯೂಸ್ಗೆ ಸ್ವಾಗತ. 30/6/2025ರಂದು ಯಡೂರಿನಲ್ಲಿ ಗ್ರಾಮ ಪಂಚಾಯತ್ನ ಶ್ರೀ ರಘುನಾಥ್ ರಾಜಾಪುರೆ ಅವರ ನಿವೃತ್ತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಅವರನ್ನು ಗ್ರಾಮ ಪಂಚಾಯತ್ ಸದಸ್ಯರು, ಗ್ರಾಮಸ್ಥರು ಮತ್ತು ಕಾರ್ಮಿಕರು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅಜಯ್ ಸೂರ್ಯವಂಶಿ, ಶ್ರೀ ರಾಜಾಪುರೆ ಸರ್ ಯಡೂರಿಗೆ ಬಂದಿದ್ದಾಗಿನಿಂದ ವಿಡಿಯೋದ ಅಭಿವೃದ್ಧಿಗೆ ಉತ್ತೇಜನ ನೀಡಲಾಗಿದೆ ಎಂದು ಹೇಳಿದರು. ವಿಡಿಯೋದಲ್ಲಿ ಗ್ರಾಮ ಪಂಚಾಯತ್ನ ಕೆಲಸವು ಬಹಳ ಉತ್ಸಾಹದಿಂದ ನಡೆಯುತ್ತಿದೆ. ರಾಜಾಪುರಿ ಸಾಹೇಬರ ಉತ್ಸಾಹದಿಂದಾಗಿ ಅವರ ಕೆಲಸವನ್ನು ಎಲ್ಲ ಗ್ರಾಮಸ್ಥರು ಮೆಚ್ಚುತ್ತಿದ್ದಾರೆ ಮತ್ತು ಅವರ ಮುಂದಿನ ಜೀವನಕ್ಕೆ ಶುಭ ಹಾರೈಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಪಿಡಿಒ ರಾಜಾಪುರೆ ಸರ್ ಸಹೋದರರಾದರು. ಜನರು ನೀಡಿದ್ದ ಪ್ರೀತಿ ಮತ್ತು ವಾತ್ಸಲ್ಯಕ್ಕಾಗಿ ಅವರು ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿದರು. ಕ್ಯಾಮ್ರಾಮನ್ ತಾನಾಜಿ ಸುತರ್, ಎದುರ್ವಾಡಿ, ಮಹಾಯುದ್ಧ ಕನ್ನಡ ಟಿವಿ ಸುದ್ದಿ ವರದಿಗಾರರು ಅನಿಲ್ ಮನೆ, ಚಂದೂರ್.
ಫೋಟೋ.